ಅಗಸ್ತ್ಯ ಕಾವೇರಿ ನೋಡ್ತಾ ಇರ್ತಾರೆ. ನಾಣಿ ಅಂತ್ಯ ಸಂಸ್ಕಾರವನ್ನು ಮಾಡ್ತಾ ಇರ್ತಾನೆ, ಅರ್ಜುನನ ಅಂತ್ಯ ಸಂಸ್ಕಾರ. ಅಂದರೆ ಕಳ್ಳ ಅಗಸ್ತ್ಯ ಬಂದಿರ್ತಾನಲ್ಲ, ಅವನು ಬುಲೆಟಿಂದ ಮರಣ ಹೊಂದಿರ್ತಾನೆ, ಬೃಂದ ಶೂಟ್ ಮಾಡಿರ್ತಾಳೆ. ಅದಾದ ನಂತರ ಕಾವೇರಿಯವರು ಚೀಟಿಯನ್ನು ಕೊಡ್ತಾರೆ. ಅದರಲ್ಲಿ ಅಡ್ರೆಸ್ ಬರೆದಿರ್ತಾರೆ. ಅರ್ಜುನ್ ಅವರ ಮನೆ ಮತ್ತು ಅವರ ಫ್ಯಾಮಿಲಿಯ ಡೀಟೇಲ್ಸು ಅನ್ನು ತಿಳ್ಕೊಳ್ಳೋದಕ್ಕೆ ಅದನ್ನು ನಾಣಿಗೆ ಕೊಡ್ತಾರೆ. ಇವತ್ತಿನ ಸಂಚಿಕೆಯಲ್ಲಿ ಏನಮ್ಮ ಬೃಂದ, ನಾಚಿಕೆ ಆಗಲ್ವಾ ಇಂಥ ಕೆಲಸ, ಇಂಥ ಕೆ ಕೀಳ್ಮಟ್ಟ ಕೆಲಸಕ್ಕೆ ಇಳ್ದಿದ್ಯಲ್ಲ, ನಾಚಿಕೆ ಆಗಲ್ವಾ ನಿನಗೆ ಅಂತ ಶಶಿಯವರು ಬೈತಾ ಇರ್ತಾರೆ. ಏನಯ್ಯ ವಿವೇಕ್, ನಿನ್ನ ತಂಗಿಗೆ ಬುದ್ಧಿ ಇರಲಿಲ್ಲ, ನೀನಾದರೂ ಹೇಳಬೇಕು ತಾನೇ ಅವಳಿಗೆ ಈ ರೀತಿ ಮಾಡಬೇಡ್ದು ಅಂತ. ಡ್ಯಾಡ್, ಅವಳು ಮಾಡಿರೋ ಎಂತೆಂಥ ಕೆಲಸ ಅಂದರೆ ಹೇಳೋಕ್ಕೂ ಬಾಯಿ ಬರ್ತಾ ಇಲ್ಲ ಆ ರೀತಿ ಅಂತ ಹೇಳಿದಾಗ, ಏಯ್ ವಿವೇಕ್, ಬೃಂದ ನಾಚಿಕೆ ಆಗಲ್ಲ ಅಂದಾಗ, ಡ್ಯಾಡ್ ನನಗೆ ತಡ್ಕೊಳಕ್ಕಾಗಲ್ಲ, ಇವಳನ್ನು ಇಲ್ಲೇ ಕೊಂದಾಕ್ಬಿಡ್ತೀನಿ ಅಂತ ಕುತ್ತಿಗೆಯನ್ನು ಹೆಚ್ಕೋಕೆ ಹೋಗ್ತಾರೆ ಅಗಸ್ತ್ಯ ಅವರು. ನಂತರ ಅಲ್ಲೆಲ್ಲ ಇದ್ದವರು ಸುಮ್ಮನೆ ನಿಂತ್ಕೊಂಡಿರ್ತಾರೆ. ಅಲ್ಲಮ್ಮ ಕಾವೇರಿ, ಹೇಳ್ದೆ ನಿನಗೆ ಅವತ್ತೇ ಸ್ಕೂಲ್ ಮಕ್ಕಳು, ಶಾಲೆ ಮಕ್ಕಳು, ಮುದ್ ಮುಗ್ಧ ಮಕ್ಕಳಿಗೆ ವಿಷ ಹಾಕಿದಾಗೆ ನಾ ಹೇಳ್ದೆ ನಿನಗೆ ಇಂಥವ್ರನ್ನ ಪೊಲೀಸಿಗೆ ಹಿಡಿದು ಕೊಡಬೇಕು ಅಂತ. ಏನು ಹೇಳ್ದೆ ನೀನು? ಏನು ಹೇಳಿದೆ ಅವತ್ತಿನ ದಿನ? ಏನು ಹೇಳಿದೆ? ಬೇಡ, ಇವತ್ತೇ ಕ್ಷಮಿಸ್ಬಿಡೋಣ, ಅವರು ತಿದ್ಕೊಳ್ತಾರೆ ಅಂತ ಹೇಳಿದೆ. ನೋಡಿದೆ ಅಮ್ಮ, ಈ ಕೆಲಸಕ್ಕೆ ಈ ರೀತಿ ಆಗಿರೋದು ಅಂತ ಹೇಳ್ತಾರೆ. ಅಯ್ಯೋ ಅಯ್ಯೋ ನನ್ನ ಮಗನೇ, ನೀನು ನನ್ನ ಮಗ ಅಂತ ಗೊತ್ತೇ ಆಗಲಿಲ್ಲಲ್ಲೋ, ಯಾರು ಯಾರಿಗೂ ನಾನು ಮಗ ಮಗ ಅಂತಿದ್ನಲ್ಲೋ, ನನಗೆ ಗೊತ್ತೇ ಆಗಲ್ವಲ್ಲ. ಏ ಬೃಂದ, ನಿನಗೆ ನಾಚಿಕೆ ಆಗಲ್ವೇನೆ ಈ ಥರ ಕೆಲಸ ಮಾಡೋದಕ್ಕೆ, ನನ್ನ ಮಗುಗೆ ಹಿಂಸೆ ಕೊಟ್ಟಿದ್ದೀಯನೇ ನೀನು ಅಂತ ಹೇಳ್ತಾ ಇರ್ತಾರೆ. ಇಲ್ಲಿ ಅನಿಕಾ ಅವರು ನೋಡ್ತಾ ಇರ್ತಾರೆ. ಕಾವೇರಿ ಅವರು ಇವಳು ಸಾಮಾನ್ಯದವಳಲ್ಲ, ಇಂಥವಳನ್ನ ಕ್ಷಮಿಸಲೇಬಾರ್ದು ಅಂತ ಹೇಳ್ತಾರೆ. ಅಯ್ಯೋ, ಇವ್ರ ಜೊತೆ ಇದ್ದು ನಾನು ಕೆಟ್ಟ ಕೆಲಸಕ್ಕೆ ಇಳಿದ್ಬಿಟ್ಟಿದ್ದೆ, ನನಗೀಗ ಅರ್ಥ ಆಗ್ತಾ ಇದೆ ಅಂತ ಶ ರವಿ ಅವರು ಹೇಳ್ತಾರೆ. ಪೊಲೀಸವರು, ಕಾವೇರಿ ಅವರೇ ನೀವೊಂದು ಸಹಿ ಮಾಡಿದ್ರೆ ಇವ್ರನ್ನ ಅರೆಸ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಇವರಿಬ್ಬರನ್ನೂ ಅರೆಸ್ಟ್ ಮಾಡ್ತೀನಿ ಅಂತ ಹೇಳಿದಾಗ ಅಲ್ಲಿ ಬೃಂದ ಶಾಕ್ ಆಗಿ ನಿಂತ್ಕೊಂಡಿರ್ತಾಳೆ. ಅಗಸ್ತ್ಯ ಅವರು, ಹಾಂ ಸರಿ ಸರ್, ಇದು ಇಂಥವ್ರನ್ನ ಜೈಲಲ್ಲೇ ಇಡಬೇಕು ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಅಲ್ಲಿ ವಿವೇಕ್ ಡೌರಾಜ ಸುಮ್ಮನೆ ನಿಂತ್ಕೊಂಡಿರ್ತಾನೆ. ಆಮೇಲೆ ಡೌರಾಣಿ ಆ ಬೃಂದನೂ ಸುಮ್ಮನೆ ನಿಂತ್ಕೊಂಡಿರ್ತಾಳೆ. ಅನಿಕಾ ಅವರು ಬರ್ತಾರೆ. ಅಯ್ಯೋ, ಇಬ್ಬರನ್ನೂ ಅರೆಸ್ಟ್ ಮಾಡ್ತೀರಾ? ಅಯ್ಯೋ, ವಿವೇಕಂದೇನು ತಪ್ಪಿಲ್ಲ, ವಿವೇಕಂದೇನು ತಪ್ಪಿಲ್ಲ, ದಯವಿಟ್ಟು ಅವರನ್ನು ಬಿಟ್ಬಿಡಿ. ಕಾವೇರಿ ಪ್ಲೀಸ್, ಕಾವೇರಿ ಪ್ಲೀಸ್, ಅವ್ರನ್ನ ವಿವೇಕನ ಮೇಲೆ ಕಂಪ್ಲೇಂಟ್ ಕೊಡಬೇಡ, ಯಾರೋ ಮಾಡಿ ತಪ್ಪಿಗೆ ನನ್ನ ಜೀವನವನ್ನು ಯಾಕೆ ಹಾಳು ಮಾಡ್ತಾ ಇದೆಯಾ ಕಾವೇರಿ? ನಾನು ಒಂದು ಹೆಣ್ಣಾಗಿ ಒಂದು ಹೆಣ್ಣಿನ ನೋವನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ವಾ ಕಾವೇರಿ? ಪ್ಲೀಸ್ ಕಾವೇರಿ ಪ್ಲೀಸ್ ಅಂತ ಹೇಳ್ತಾ ಇರ್ತಾರೆ ಅನಿಕಾ ಅವರು. ಆದರೆ ಕೇಳಲ್ಲ ಅನಿಕಾ, ಕೇಳಲ್ಲ ಈ ಮಾತು. ಕಾವೇರಿಯವರು ಕೈ ಮುಗಿದು ಕೇಳ್ತಾ ಕೊಳ್ತಾ ಇರ್ತಾರೆ ಅನಿಕಾ ಅವರು. ಆದರೂ ಅವರು ಸುಮ್ಮನೆ ನಿಂತ್ಕೊಂಡಿರ್ತಾರೆ. ಹೆಣ್ಣಾಗಿ, ಅಯ್ಯೋ ನಾನು ಅದೇ ಹೇಳ್ತಾ ಇರೋದು, ಹೆಣ್ಣಾಗಿ ನೀನು ಅರ್ಥ ಮಾಡ್ಕೋಬೇಕಾಗಿತ್ತು ಅಂತ ಕಾವೇರಿ ಅವರು ಹೇಳ್ತಾರೆ.
ನನಗೆ.
ವೈಯಕ್ತಿಕವಾಗಿ ನನಗೆ ನೋವನ್ನು ಮಾಡಿದ್ರೆ ನಾನು ತಡ್ಕೊತಿದ್ದೆ, ಆದರೆ ನನ್ನ ಮಗು ಇನ್ನೂ ಪ್ರಪಂಚನೇ ನೋಡಲಿಲ್ಲ ಅಂತ ಮಗುನ ಕೊಂದ್ಬಿಟ್ರು ಇವರು. ನನ್ನ ಅಗಸ್ತ್ಯ ಸರ್ ಏನು ತಪ್ಪು ಮಾಡಿದರು ಅಂಥವರಿಗೆ ಚಿತ್ರಹಿಂಸೆ ಕೊಟ್ಟಿದ್ದಾಳೆ ಈ ಬೃಂದ, ಕ್ಷಮಿಸೋಕ್ಕಾಗಲ್ಲ. ಚಿಕ್ಕು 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 ನೀ ಆದರೂ ಹೇಳು ಚಿಕ್ಕು, ಪ್ಲೀಸ್ ಚಿಕ್ಕು, ನೀ ಆದರೂ ಕಾವೇರಿಗೆ ಹೇಳು ಚಿಕ್ಕು ಅಂತ ಹೇಳ್ತಾರೆ ಅನಿಕಾ ಅವರು. ಆದರೆ ರವಿ ಅವರು ಸುಮ್ಮನೆ ಇರ್ತಾರೆ. Mom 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 please mom, ನೀ ಆದರೂ ಹೇಳು ಮಾಮ್, ಪ್ಲೀಸ್ ಮಾಮ್, ವಿವೇಕನ್ನ ಅರೆಸ್ಟ್ ಮಾಡಬೇಡಿ ಅಂತ ಹೇಳಿ ಮಾಮ್, ಕಂಪ್ಲೇಂಟ್ ಕೊಡಬೇಡಿ ಅಂತ ಹೇಳಿ ಮಾಮ್ ಅಂತ ಹೇಳಿದಾಗ ಅವರು ಅಂಬಿಕಾ ಅವರು ಬರ್ತಾರೆ. ಅಂಬಿಕಾ ಅವರು ಬಂದು, ಕಾವೇರಿ ಸೆರಗೊಡ್ಡಿ ಕೇಳ್ಕೊಳ್ತೀನಿ, ದಯವಿಟ್ಟು ಕಂಪ್ಲೇಂಟ್ ಕೊಡಬೇಡಮ್ಮ, ನನ್ನ ಮಗಳ ಜೀವನ ಹಾಳಾಗುತ್ತಮ್ಮ ಅಂತ ಅಂಬಿಕಾ ಅವರು ಹೇಳ್ತಾರೆ. ಪ್ಲೀಸ್ ಕಾವೇರಿ ಪ್ಲೀಸ್, ನೀನು ನನಗೆ ಎಷ್ಟು ನೋವನ್ನು ಕೊಟ್ಟಿದ್ಯಾ, ನಾನು ಎಲ್ಲ ಕ್ಷಮಿಸ್ಬಿಡ್ತೀನಿ, ದಯವಿಟ್ಟು ಕಂಪ್ಲೇಂಟ್ ಕೊಡಬೇಡ ಪ್ಲೀಸ್ ಕಾವೇರಿ ಪ್ಲೀಸ್, ನಿನ್ನ ಕಾಲಿಗೆ ಬೀಳ್ತೀನಿ ಕಾವೇರಿ ಪ್ಲೀಸ್ ಕಾವೇರಿ ಅಂತ ಹೇಳಿ ಅನಿಕಾ ಅವರು ಕಾವೇರಿ ಅವರ ಕಾಲಿಗೆ ಬೀಳ್ತಾರೆ. ಶಶಿ ಅವರು ಬಂದು ಮಗಳನ್ನು ಎಬ್ಬಿಸ್ತಾರೆ. ಏನಮ್ಮ ನೀನು ನೀನು ಕಾಲಿಗೆ ಬೀಳೋದ, ನಾನು ಕೇಳ್ಕೊಳ್ತೀನಮ್ಮ, ನಿನಗೋಸ್ಕರ ಆದರೂ ನಾನು ಕಾವೇರಿ ಕೇಳ್ಕೊಳ್ತೀನಿ ಅಂತ ಹೇಳಿ ಶಶಿಯವರು ಬರ್ತಾರೆ. ಬಂದು ಆ ಕಾವೇರಿ ಹತ್ರ ಬಂದು ಹೇಳ್ತಾರೆ, ಕಾವೇರಿ ಕಂಪ್ಲೇಂಟ್ ಕೊಡಬೇಡ ಕಾವೇರಿ ಅಂತ ಶಶಿಯವರು ಹೇಳ್ತಾರೆ. ಹೇಳಿದಾಗ ಆಯಿತು ಕ್ಷಮಿಸ್ತೀನಿ, ಮಾವ ಹೇಳಿದ್ದಕ್ಕೆ ಕ್ಷಮಿಸ್ತೀನಿ, ಆದರೆ ನನ್ನೊಂದು ಷರತ್ತಿದೆ, ನನ್ನ ಮಗುನ ನನಗೆ ತಂದುಕೊಡಿ, ಆ ಅರ್ಜುನ್ನು ಹುಷಾರಾಗಬೇಕು ಅಂತ ಹೇಳಿದಾಗ ಅರ್ಜುನ್ ತೀರು ಹೋದ ಅಂತ ಪೊಲೀಸವರು ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.